ನೋಡ್ಬಾ ಗುರು, ಮಲಿಕ್ ಇಡ್ಲಿ ಸೆಂಟರ್ ಬಿಸಿ ಶುಚಿ ರುಚಿಯೊಂದಿಗೆ ಬಿಸಿ ಬಿಸಿಯಾದ ಇಡ್ಲಿ ತಿನ್ನಕ್ ಕುಂತಾನಿ. ಬಿಸಿ ಬಿಸಿ ಸಂಜೆ ನಾಲ್ಕು ಗಂಟೆ ಆದ್ರೆ ಸಾಕು, ಬಿಸಿ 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 ಇಡ್ಲಿ ವಡಾ ಕೊಡ್ತಾರ. ಈ ಲೊಕೇಶನ್ ಎಲ್ಲಿ ಐತಂದ್ರ ಮೈಲಾರ ಮಹದೇವಪ್ಪ ಸರ್ಕಲ್.
ಇಂದ ಟೆಸ್ಟ ಮಾಡೋದ.
ಅಯ್ಯೋ ಬಿಡ ನೀ ಹೈಬ್ರೀಡ, ಅಯ್ಯೋ ಬಿಡ ನೀ ಹೈಬ್ರೀಡ, ನೀ ಕಾದು ಕುಂತ ಕಾದ ಹಂಚಾದಿ ಬಿಡ.
ಕಾದಂಚಿಗೆ ನೀರಿಸದ ಚುರು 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 ಮಾಡಬ್ಯಾಡ.
ಹೇ ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ.
ಬರ್ರಿ ನಮ್ಮ ಮಲಿಕ್ ಇಡ್ಲಿ ಸೆಂಟರ್ಗೆ. ಸಾಯಂಕಾಲ ನಾಲ್ಕು ಗಂಟೆಯಿಂದ ತೆರೆದಿರುತ್ತೆ, ಒಂಬತ್ತು ಗಂಟೆ ಮಟ್ಟ ಇರುತ್ತೆ. ಬರ್ರಿ, ವಿಸಿಟಿಂಗ್ ಮಾಡಿರಿ, ಒಂದ್ಸಲ ಟೇಸ್ಟ್ ನೋಡ್ರಿ. ಒಂದ್ಸಲ ಟೇಸ್ಟ್ ನೋಡಿದ್ರೆ ನೀವು ಮತ್ತೆ ಬಂದೇ ಬರ್ತೀರ ಪುನಃ. ನಮಸ್ಕಾರ, thank you again, ಪುನಃ ಬನ್ನಿ.
ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.